ಹಲೋ ಫ್ರೆಂಡ್ಸ್, ಹೆಂಗದ್ರಿ ಎಲ್ಲರೂ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತ ಹೇಳಿ ನಾನು ಅನ್ಕೊಂಡು ನೋಡ್ರಿ, ನಾನು ಭಾರಿ ಅದೀನಿ. ನಾನು ನಿಮ್ಮ ಸ್ವಲ್ಪ ಹುಡುಗಿ Kalaburagi ಬ್ಯಾಡಗಿ. ಇವತ್ತು ನೋಡ್ರಿ ನಾ ಊರಿಗೆ ಹೊಲತ್ತೀನಿ. ಹೇಳಿದ್ನಲ್ಲ ನಿನ್ನೆನೆ, ಆ್ಯಕ್ಚುಲಿ ನಮ್ಮ ಅಕ್ಕನ ಮಗನ ಬರ್ಡೇ ನಿನ್ನೆ ಇತ್ತು. ಆ ಹಬ್ಬ ಇದ್ದ ಕಾರಣ ಪೋಸ್ಟ್ಪೋನ್ ಮಾಡಿದ್ವಿ, ಇವತ್ತು ಮಾಡ್ಲತ್ತೀವಿ ಅಂಥೇಳಿ. ಅವನ ಸಲಂದೇ ಇವತ್ತು ಡ್ಯೂಟಿ ಸುಟ್ಟಿ ಹಾಕಿ ಹೊಲತ್ತೀನಿ. ಚಲೋ ಆಯಿತು ಸುಟ್ಟಿ ಹಾಕಿದ್ದು ಅಂತ ಅನ್ಸಾಕತ್ತದ. ಯಾಕಂತಂದ್ರೆ ಭಾಳ ಹುಷಾರಿಲ್ಲ ನನಗೆ. ಚಿಲ್ಸ್, ಫೀವರ್, ಕೋಲ್ಡ್, ಕಫ್ ಆಗೈತಿ. ಜೀವಕ್ಕೆ ಸಮಾಧಾನ ಇರ್ಲಾರ್ದಂಗೆ ಆಗಿದೆ. ಸೊ ಇಂಥ ಟೈಮ್ದಾಗ ಫ್ಯಾಮಿಲಿ ಜೊತೆ ಇರಬೇಕು ಅಂತ ಅನ್ನಿಸ್ತದೆ ಎಲ್ಲರಿಗೆ. ಬಟ್ ಅನ್ಎಕ್ಸ್ಪೆಕ್ಟೆಡ್ ಚಲೋ ಆಯ್ತು. ಹೆಂಗೋ ಮನೆಗೆ ಹೋಗ್ಲತ್ತೀನಿ. ಮನೆ ನೋಡಿದ ತಕ್ಷಣ ಎಲ್ಲ ಹೋಗ್ಬಿಡ್ತು. ಹಾಗೆ ಇರ್ತದೆ ಕೆಲವರು ಬ್ಯಾಚುಲರ್ಸ್ಗಳ ಸೆಂಟಿಮೆಂಟ್. ಸೊ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡಿರಿ. ಇನ್ನೂ ಎಂಟರ್ಟೈನ್ಮೆಂಟ್ಗಳನ್ನು ಕೊಡೋಕೆ ಟ್ರೈ ಮಾಡ್ತೀನಿ ಆದಷ್ಟು, ನನ್ನ ಕೈಲಾದಷ್ಟು. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಫುಲ್ ಟೈಮ್ ನಾ ಯೂಟ್ಯೂಬ್ಗೆ ಟೈಮ್ ಕೊಡ್ಬೇಕಂತ ಹೇಳಿ ಡೇ ಡ್ಯೂಟಿನ ಅಲ್ಲಿಗೆ ಸ್ಟಾಪ್ ಮಾಡಿ ರಿಸೈನ್ ಮಾಡ್ಬೇಕನ್ನೋ ಒಂದು ಪ್ಲ್ಯಾನ್ದಾಗಿದ್ದೀನಿ. ಏನು ನೀವೇನಂತೀರಿ? ಕಮೆಂಟ್ ಮಾಡಿರಿ. ನನಗೂ ಸ್ವಲ್ಪ ಆಗಾಕತ್ತಿಲ್ಲ ಈಗ, ಡಬಲ್ ಡಬಲ್ ತ್ರಿಬಲ್ ತ್ರಿಬಲ್ ಆಗ್ಲಿಕತ್ತದ ಎಲ್ಲ. ಯಾಕಂತಂದ್ರೆ ಆ ಕಡೆ ಮಾರ್ನಿಂಗ್ ಡ್ಯೂಟಿನೂ ಮೇಂಟೈನ್ ಮಾಡ್ಬೇಕು, ನೈಟ್ ಡ್ಯೂಟಿನೂ ಮೇಂಟೈನ್ ಮಾಡ್ಬೇಕು, ಆ್ಯಂಡ್ ನನ್ನ ಮನಿನೂ ಮೇಂಟೈನ್ ಮಾಡ್ಬೇಕು, ಆ್ಯಂಡ್ ಇದು ಸೋಷಿಯಲ್ ಮೀಡಿಯಾನು ಮೇಂಟೈನ್ ಮಾಡ್ಬೇಕು. ಇದೆಲ್ಲ ಹೆವಿ ಅನ್ಸಾಕತ್ತಿ ಬಿಟ್ಟೈತೆ ನನಗೆ, ಆಗಾಕತ್ತಿಲ್ಲ ಎಲ್ಲನೂ ಮಾಡ್ಲಿಕ್ಕೆ. ಸೊ ಅದಕ್ಕೆ ಅದನ್ನು ಬಿಟ್ಟ ಅಂತಂದ್ರೆ ಫುಲ್ ಟೈಮ್ ಡೇದಾಗ ಫ್ರೀನೇ ಇರ್ತೀನಿ. ಆ್ಯಂಡ್ ನೈಟ್ ಏನೋ ಒಂದು ಡ್ಯೂಟಿ ಮಾಡ್ಕೊಂಡು ಬರೋದೇನು ಹೆಚ್ಚು ಅನ್ಸಂಗಿಲ್ಲ. ಸೊ ನನ್ನ ಕೈಲಾದಷ್ಟು, ನನ್ನ ಏನಂತಾರೆ ಶಕ್ತಿಗೂ ಮೀರಿ ನಾನೇನಾದರೂ ಮಾಡಬೇಕಂತ ಪ್ಲ್ಯಾನ್ ಮಾಡ್ಲತ್ತೀನಿ. ನೋಡೋಣ ಆ ಪ್ಲ್ಯಾನ್ ಎಲ್ಲಿಗೆ ಹೋಗಿ ಸಕ್ಸಸ್ ಆಗ್ತದೆ ಅಂತೇಳಿ. ಆ್ಯಂಡ್ ನಿಮ್ಗೂ ಇನ್ನೂ ಬೇರೆ ಬೇರೆ ಥರ ಎಂಟರ್ಟೈನ್ಮೆಂಟ್ ಕೊಡಬೇಕು ಅನ್ನೋ ಒಂದು ಆಲೋಚನೆದಾಗ ಇದ್ದೀನಿ ನಾನು. ಯಾಕಂತಂದ್ರೆ ಇದೇ ಮನೆ, ಇಲ್ಲೇ ಲಾಗ್ ಅಂದ್ರೆ ಚೆನ್ನಾಗಿ ಅನ್ಸಂಗಿಲ್ಲ. ಸೊ ಬೇರೆ ಬೇರೆ ಪ್ಲೇಸಿಗೆಲ್ಲ ಹೋಗ್ಬೇಕನ್ನೋ ಒಂದು ಪ್ಲ್ಯಾನ್ದಾಗಿದ್ದೀನಿ. ನೋಡಮ್ಮ ಏನಾಗ್ತದೆ, ವಿಚಾರ ಮಾಡ್ತೀನಿ. ಯಾಕಂದ್ರೆ ಅದಕ್ಕೆಲ್ಲ ಬಜೆಟ್ ಬೇಕಾಗ್ತದೆ. ನನ್ನ ಬಜೆಟ್ ಎಷ್ಟೈತಿ, ನಾ ಎಲ್ಲಿಗೆ ಹೋಗಬಲ್ಲೆ, ಎಷ್ಟು ವೀಡಿಯೋ ಮಾಡಬಲ್ಲೆ ಅಂಥೇಳಿ ಅದನ್ನೆಲ್ಲ ಆಚಾರ ವಿಚಾರ ಲೆಕ್ಕಾಚಾರ ಮಾಡಿ ಮುಂದೆ ಡಿಸೈಡ್ ಮಾಡ್ತೀನಿ, ಒಂದು ಡಿಸಿಷನ್ ತೊಗೊತೀನಿ. ಓಕೆ, ಏನೂ ಇಲ್ಲ. ಏನು ಅಂತಂದ್ರೆ ಊರಿಗೆ ಹೋಗ್ಲತ್ತಿದ್ನಲ್ಲ, ಕಾಲ್ಗೆಜ್ಜೆ ನೋಡ್ರಿ ನಾನು. ಕಾಲ್ಗೆಜ್ಜೆ ನಾದದನಿ ನಿನ್ನ ಗುಂಡಿಗೆ ಗೂಡು ಇದೆ ಅಂತ ಸಾಂಗ್ ಕೇಳಿರಲ್ಲ. ಸೊ ಎರಡು ಜೊತೆ ಇದಾವೆ, ಡೈಲಿ ಯೂಸಿಗೊಂದು ಮತ್ತು ಯಾವಾಗ ಎಲ್ಲ ರೆಗ್ಯುಲರಾಗಿ ಹಾಕೊಳ್ಳೋದೊಂದು. ಆ್ಯಂಡ್ ಇದು ಚೈನ್, ಕೊಳ್ಳನ್ ಚೈನ್, ಇವು ಎರಡು ಅದಾವ ರೆಗ್ಯುಲರಾಗಿ ಹಾಕ್ಕೊಳ್ಳೋದು. ಈ type, this type one, this type one, ಎರಡು ಅದಾವ. ಅದಾದಮೇಲೆ ಮತ್ತು ಕಾಲ್ಗಡ್ಗ.
ಕಾಲ್ಗಡ್ಗ ಐತಿ. ಇದು ಎಲ್ಲನೂ ನೋಡ್ರಿ ಒಂದು ಡಬ್ಬೆಗೆ ಹಾಕಿ ಮುಚ್ಚಿಟ್ಬಿಟ್ಟು, ಯಾಕಂತಂದ್ರೆ ಇದು ಗೋಲ್ಡ್ ಚೈನ್ ತೊಗೊಂಡಾಗಿಡ್ದು ಅದು ನಾನು ಹಾಕೋಲೇ ಆಗೀನಿ, ಚೈನನ್ನು ಹಾಕೋಲಾಗೀನಿ. ಆ ಚೈನ್ ಹಾಕೊಂಡ್ರೆ ಏನಾಗ್ತದೆ ಅಂತಂದ್ರೆ ಹಾಸ್ಪಿಟಲ್ದಾಗ ಗೆಲಕ್ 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 ಅಂತ ನಾಗವಲ್ಲಿ ಬಂದಂಗೆ ಆಗ್ತದೆ, ಚಂದ ಅನ್ಸಂಗಿಲ್ಲ ಎಲ್ಲರಿಗೂ. ಅದು ಅಬ್ಸರ್ವೇಷನ್ ನನ್ನ ಮೇಲೆ ಇದ್ದು ಬಿಡ್ತದೆ. ಸ್ವಲ್ಪ ಸೌಂಡ್ ಬಂದ್ರೆ ಯಾರು ಬಂದ್ರು, ಯಾರು ಬಂದ್ರು, ಯಾರು ಬಂದರು ಅಂತೇಳಿ. ಸೊ ಅದಕ್ಕೆ ಬ್ಯಾಡ ಅಂತೇಳಿ ತೆಗ್ದಿಟ್ಬಿಟ್ಟಿನಿ. ಯಾವಾಗಲೂ ಊರಿಗೆ ಹೋದರೆ ಬಂದರೆ ಫಂಕ್ಷನ್ಗೆ ಹೋದ್ರೆ ಅಷ್ಟೇ ಹಾಕೊತೀನಿ. ಸೊ ಈಗ ಊರಿಗೆ ಹೊಂಟೀನಿ ಅಂತೇಳಿ ಗೀಸಿಂದ ಹಾಕ್ಕೋಬೇಕಂತ ಹೇಳಿ ತೆಗ್ದೀನಿ. ಸೊ ಹಾಕ್ಕೊತೀನಿ. ಈ ಸರ್ದಿರ ಪೂರ ನಾನು ಮನಸ್ಸು ಕೆಡ್ಸ್ಲತ್ತ. ಯಾ, ಫಸ್ಟ್ ರೈಟಿಗೆ ಹಾಕ್ಕೋಬೇಕು, ಆಮೇಲೆ ಲೆಫ್ಟಿಗೆ ಹಾಕ್ಕೋಬೇಕು. ಸೊ ಅದಕ್ಕೆ ನಾನು ಫಸ್ಟ್ ರೈಟಿಗೆ ಹಾಕೊಂಡು ಆಮೇಲೆ ಇವಾಗ ಲೆಫ್ಟಿಗೆ ಹಾಕೋಗತ್ತೀನಿ. ಬಟ್ ಇದು ಸೆಲ್ಫಿ ಇದಾಗ ವೀಡಿಯೋ ಮಾಡೋ ಸಂಬಂಧ ನಿಮಗೆ ಫಸ್ಟಿಗೆ ಲೆಫ್ಟ್ ಅನ್ನಿಸ್ತೈತಿ, ಸೆಕೆಂಡಿಗೆ ರೈಟ್ ಅನ್ನಿಸ್ತೈತಿ. ಹಾಂ, ಚಲೋ ಹಾಕೊಂಡು ಚಲೋ ಹೋಗಮ್, ಟೈಮ್ ಆಯ್ತು. ಚಲೋ, ನಾ ರೆಡಿಯಾಗಿ ಆಲ್ರೆಡಿ ಕೆಳಗೆ ಬಂದೆ, ಹೊಲತ್ತಿನ ಕೆಳಗೆ. ಏನು ಬಿಸಿಲದಪ್ಪ, ನಾವು ಸ್ಟಾರ್ಟಿಂಗ್ದಾಗ ಎಷ್ಟು ಬಿಸಿಲಿದ್ರೆ ಇನ್ನು ಹೋತ ಹೋತ ಇಟ್ಟಿರ್ತದಂತೆ. ಚಲೋ ಯಮನಪ್ಪಣ್ಣ, ಬಾಯ್ ಬಾಯ್ ಬಾಯ್. ಎಲ್ಲಿತಾನ? ಅನ್ನಪೂರ್ಣ ತನ. ಯಾಕೆ ಇದಕ್ಕೆ ಹೊಂಟಿ? ತೊ ಮತ್ತೆ ಗಾಡಿ ನಡೆಸ್ತೀನಿ. ಎಲ್ಲಿ ಮನೆಗೆ ಹೊಂಟಿದಿ ಯಮನಪ್ಪಣ್ಣ? ಮನೆಗೆ ಹೊಂಟಿದಿ? ಬಾಲಾಜಿ ಹಾಸ್ಪಿಟಲ್. ಯಮನಪ್ಪಣ್ಣ ಗಾಡಿ ತೆಗಿಯಾಕತ್ತಾನ, ಅವನಿಗೆ ಅಲ್ಲಿ ತನಕ ಬಿಡ್ಬೇಕಂತ ಅನ್ನಪೂರ್ಣ ತನ. ಇದೇನೋಪ ಧೂಳ ಏನಿದು? ಅವನು ಒಯ್ದು ನನ್ನ ಗಾಡಿ ಚಾಲು ಆಗವಲ್ತು, ಕಿಕ್ ಹೊಡಿಬೇಕಾದ್ರೆ. ಇದು ಚಳಿಗಾಲ ಎಲ್ಲ ಏನಲ್ಲ, ಬ್ಯಾಸಿಗೆ ಹಿಂಗೆ ಸತಾಸ್ತದೆ ಇದು.
ಸೀದಾ ಬಸ್ ಸ್ಟ್ಯಾಂಡಿಗೆ ಹೋದ, ಮಾಸ್ಕ್ ಹಾಕೊಂಡು ಹೋಗಿದ್ದೆ. ಯಾಕಂತಂದ್ರೆ ಕೋಲ್ಡ್ ಕಫ್ ಆಗಿತ್ತಲ್ಲ. ಹೋಗಟ್ಟದಿಗೆ ಬಸ್ ನಿಂತಿತ್ತು, ಬಸ್ನ್ಯಾಗನು ಕುಂತೆ. ಆ್ಯಂಡ್ ಯಾವಾಗಲೂ ನೋಡ್ರಿ, ನನಗೆ ಊರಿಗೆ ಹೋಗೋ ಟೈಮಿಗೆ ಕಿಟಕಿ ಕಡೆ ಸೀಟೇ ಸಿಗ್ತದೆ. ಅದು ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ ನನಗೆ. ಅಂತೂ ಇಂತೂ ಶಾಪುರ ತಲುಪಿದೆ. ಶಾಪುರ ತಲುಪಿದ ಮೇಲೆ ಏನಾದರೂ ತಿನ್ಬೇಕು ಅನ್ಸಕತ್ತಿತ್ತು. ಸೊ ಅಲ್ಲಿ ಕಲ್ಲಂಗಡಿ ಬಂದಿದ್ದು. ಕಲ್ಲಂಗಡಿ ಖರೀದಿ ಮಾಡಿ ಗೀಸಿಂದ ಕಲ್ಲಂಗಡಿ ತಿಂದೆ ನೋಡ್ರಿ. ಮೂಗನಾಗ ಸುಂಬಳ ಸೋರ್ಲತ್ತಿತ್ತು, ಅಂದ್ರೂ ಕಲ್ಲಂಗಡಿ ತಿನ್ಬೇಕಂತ ಹೇಳಿ ಗೀಸಿಂದ ಕಲ್ಲಂಗಡಿ ತಗೊಂಡು ತಿಂದೀನಿ ನೋಡ್ರಿ. ಭಾಳ ಇಷ್ಟ ಆಯಿತು. ತಿನ್ಕೊಂತ ಹೋಗ್ತಾ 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 ಊರು ಮುಟ್ಟಿದೆ. ಊರು ಮುಟ್ಟಿದ ಮ್ಯಾಲೆ ನೋಡ್ರಿ ಅಲ್ಲಿ ಏನಾಯಿತು ಅಂಥೇಳಿ. ಬರ್ರಿ ಫ್ರೆಂಡ್ಸ್, ಐಸ್ ಕ್ರೀಮ್ ತಿನ್ನಮ್. ಬರ್ತಡೇ ಬಾಯ್ ತಂದು ಕೊಟ್ಟಾನ ಐಸ್ ಕ್ರೀಮ್. ಆವೇ गांड बताना पड़ता उसका. ಐಸ್ ಕ್ರೀಮ್ ತಿಂದು ಮುಗಿಸಿದ ಕೂಡಲೇ ಹಾಗೆ ಅದ್ರ ಹಿಂದೆ ಪಾನಿಪುರಿ, ಗೋಬಿ ಮಂಚೂರಿ ಬಂತು ನೋಡ್ರಿ. ಬರ್ಡೇ ಬಾಯರ ನಮಗೆ ಒಂದು ಸೆಕೆಂಡನು ಖಾಲಿ ಇರ್ಗೊಡಲಾಗಿನ ಎಲ್ಲ ತಂದು ತಂದು ತಿನ್ಸೋದೇ ತಿನ್ಸೋದು. हग लिया देखो.
निकालना था दूसरा। अबे हाँ।
मैं सेल्फ कर ले रहा, हाँ, चलो नहीं करती मैं.
ये मरे नहीं देखना, ब्लर ब्लर कर दिया वहाँ।
मैं सेल्फ ले रहा. ಮನ್ಯಾಗ ಸಂಜೆ ಅಡ್ಗೆ ಪ್ರಿಪೇರ್ ನಡ್ದಿತ್ತು ನೋಡ್ರಿ. ಅಕ್ಕ ಮತ್ತು ಅಕ್ಕನ ಮಗಳು ಇಬ್ಬರು ಮಾಡಾಕತ್ತಿದ್ರು. ಅದು ಮಾಡೋಷ್ಟೊತ್ತಿಗೆ ಕೇಕ್ ಬಂತು ನೋಡ್ರಿ. "Best wishes, thank you, come again" ಅಂತ ಹೇಳಿ ಒಂದು ಕೇಕ್ ಬಾಕ್ಸ್ ಬಂತು. ಚಲೋ ಹುಡುಗಗ ರೆಡಿ ಮಾಡ್ಲತ್ತಿದ್ವಿ. ಬರ್ಡೇ ಬಾಯ್ ರೆಡಿ ಆಗಪ್ಪ, ಕೇಕ್ ಕಟ್ ಮಾಡಮು ಅಂತ ಹೇಳಿ ಕೇಕ್ ಕಟ್ಟಿಂಗ್ ಸ್ಟಾರ್ಟ್ ಮಾಡೇ ಬಿಟ್ವಿ ನೋಡ್ರಿ. ಆ ಒಂದು ವೀಡಿಯೋ ಮಾಡಾಕತ್ತಿದ್ದೆ. ವಿಡಿಯೋ ಮಾಡಬೇಡ, ವಿಡಿಯೋ ಮಾಡಬೇಡ ಅಂತ ಹೇಳಿ ಹೇಳಿ ಮದುಮಗಳು ನಾಚಿದಂಗೆ ನಾಚಾಕತ್ತಿದ್ನು. ಯಾಕಂತಂದ್ರೆ ಅವನದೊಂದು ಏನಂತಾರ ಯೂಟ್ಯೂಬ್ ಚಾನಲ್ ಐತಿ, ಅದ್ರೊಳಗೆ ಫೇಸ್ ರಿವೀಲ್ ಮಾಡಿಲ್ಲವ. 10K ಆದ್ಮೇಲೆ ರಿವೀಲ್ ಮಾಡ್ತಾನಂತ. ಸೊ ಹಾಗಾಗಿ ಈಗ ಫೇಸ್ ತೋರ್ಸಲಾಗ್ಯಾನ ನಮ್ಗೆ ಯಾರಿಗೂ. ಆದರೂ ನಾನು ಬಿಟ್ಟಿಲ್ಲ, ವೀಡಿಯೋ ಮಾಡೀನಿ ಅವಂದು. ಯಾಕಂದ್ರೆ ನಾವು ಮಾಡೇ ತೀರ್ಬೇಕು ಅನ್ನೋದಿತ್ತು ನನ್ನ ಖಾಯಶ್. ಕೇಕ್ ಅಷ್ಟೇ ನೋಡ್ರಿ. Happy birthday to you, happy birthday to. कितने साल का हो गया रे तू? अभी 18, 19.
तू क्या तो वीडियो गिडियो करी।
चुप दे बे। अम्मी जान, खाओ, दबा दबा के खाओ।
फोटो काढ लीजिए भाईजान तुम्हें। तेरे फोन में फोटो काढ ले।
मैं टेम्परेचर फोन रहा क्या था?
वो पैसे किसे देना है नको, मैं पैसे किसे लेता नहीं। हाँ। वो आयर पिए वो अभी पीरे करे जब एक इधर था। आंटी तो वीडियो करके मुंह कुछ मार दे लेक।
ಇವರಿಬ್ರು ಅಣ್ಣ ಮತ್ತು ತಮ್ಮ ನೋಡ್ರಿ. ಯಾವ ಆ್ಯಂಗಲ್ದಾಗ ಅಣ್ಣ ಮತ್ತು ತಮ್ಮ ಕಾಣಕತ್ತಾರ. ಇಬ್ರು ಒಂದೇ ಸೈಜರ, ಒಂದೇ ಹೈಟರ. ಅಮಿತಾಬ್ ಬಚ್ಚನಿಗೆ ಮೀರ್ಸಂಗಾರ ಇವ್ರು, ಮೀರ್ಸಂಗಿರ ಮೀರ್ಸೇ ಬಿಟ್ಟಾರ. ಕೇಕ್ ಚಲೋ ಇತ್ತು ಅಂತಂದು ನಾ ತಿನ್ನೋದೇ ತಿನ್ನೋದು ತಿನ್ನೋದೇ ತಿನ್ನೋದು. ತಿಂದಾದ್ಮೇಲೆ ಥಿಂಕ್ ಮಾಡಕತ್ತೀನಿ, ಪಿಂಪಲ್ ಬೊಕ್ಕಳಾಗಕತ್ತಾವ, ತಿನ್ನೋದು ಕಮ್ಮಿ ಮಾಡ್ಬೇಕಂತೇಳಿ ಗೀಸಿನ. ಅದು ತಿಂದಾದ್ಮೇಲೆ ಥಿಂಕ್ ಬರ್ತದೆ. ಅದಾದ್ಮೇಲೆ ಬರ್ಡೇ ಮುಗೀತು. ಇನ್ನೇನು ಗುಡ್ ನೈಟ್ ಹೇಳೋ ಸಮಯ. ಗೈಸ್, ಬರ್ಡೇ ಮುಗೀತು. ನಮ್ಮ ಸಿಸ್ಟರ್ ಡ್ಯೂಟಿಗೆ ಹೋದಳು. ಬರ್ಡೇ ಬಾಯ್ನು ಹೊರಗೆ ದೋಸ್ತರು ಕರಿಲಕತ್ತಾರ ಅಂತೇಳಿ ಹೋದನು. ಈಗ ನಾ ಅಲ್ಲಿಂದ ಇಲ್ಲಿಗೆ ಬಂದು ಆಯ್ತು ನೋಡ್ರಿ. ಈಗ ಸುಮ್ಮ ಒಂದು ಮೂಲೆ ಹಿಡಿದು ಕುಂತೀನಿ. ಅದ್ರಾಗ ಮಚ್ಚರ್ ಮಚ್ಚರ್ ಮಚ್ಚರ್, ಅಬ್ಬೋ ಎಷ್ಟು ಮಚ್ಚರವ ಅಂತಂದ್ರೆ, ಹಾಂ, ಹಳ್ಳ್ಯಾಗ ಹೆಂಗೆ ಬದುಕ್ತಾರ ಜನ ನೋಡ್ರಿ. ಮಚ್ಚರ್ಗಳ ಜೊತೆ ಬದುಕ್ತಾರೆ, ಚಳಿ ಜೊತೆ ಹಾಗೆ ಬದುಕ್ತಾರೆ, ಪ್ರಾಣಿಗಳ ಜೊತೆನೇ ಬದುಕ್ತಾರೆ ನೋಡ್ರಿ. ಇದು ಏನಾಯ್ತಲ್ಲ, ಕೇಕ್ ಕೇಕ್ ಎಲ್ಲಿ ಬೇಕಲ್ಲೇ ಕೇಕ್. ಬಟ್ ನಾವೆಲ್ಲೋ ಒಂದಲ್ಲಿ ಎಸಿದಾಗ ಇದ್ದವರು ಸಡನ್ಲಿ ಬಂದ್ಗಿಸಿ ಇರ್ಬೇಕಂದ್ರೆ ಆಗಂಗಿಲ್ಲ ನೋಡ್ರಿ. ಅದಕ್ಕೆಲ್ಲ ಹ್ಯಾಬಿಟ್ ಬೇಕಾಗ್ತದೆ. ಹ್ಯಾಬಿಟ್ ಅಂದ್ರೆ ಎಕ್ಸ್ಪೀರಿಯನ್ಸ್ ಆಗಿರ್ಬೇಕು, ಅಂದ್ರೆ ಇರ್ಲಕ್ಕೆ ಸಾಧ್ಯ ಇಂಥ ಜಾಗದಾಗ. ನಾವು ಫಸ್ಟಿಗೆ ಇಂಥ ಜಾಗದಾಗೆ ಇದು ಬಂದವ್ರಿದ್ದೇವೆ ಬಿಡ್ರಿ, ಇಲ್ಲ ಅಂತ ಹೇಳತ್ತಿಲ್ಲ. ನಾವು ಒಬ್ಬ ಫಾರ್ಮರ್ ಮನೆತನದವರು, ರೈತ ಮನೆತನದವ್ರು. ನಮ್ಮ ತಂದೆ ಇನ್ನೂ ರೈತನೇ, ಹೊಲ ಮನೆ ಕೆಲಸ ಮಾಡ್ತಾರೆ ಅವರು. ಅವ್ರ ಮಕ್ಕಳೇ ನಾವು. ಅಂದ್ರೆ ರೈತರದ್ದು ಹೆಂಗಿರ್ತದೆ ನೋಡ್ರಿ ಕಷ್ಟ ಹಳ್ಳಿಗಳೊಳಗೆ. ನಾವು ಒಂದು ಮಚ್ಚರ್ ಕಚ್ಚಿದ್ರೆ ಮಸ್ಕಿಟೋ ಮಷಿನ್ ತೊಗೊಂಡು ಬಂದು ಹಚ್ಚಿರಿ, ಇಲ್ಲ ಅಂತಂದ್ರೆ ಅದು ಏನೋ ಹಚ್ಚಿರಿ, ಊರು ಸುಡ್ಗಾಡೆ ಹಚ್ಚಿ ಕಾಯಿಲ್ ಹಚ್ಚಿ ಅದು ಹಚ್ಚಿ ಇದು ಹಚ್ಚಿ ಗೀಸಿಂದ ಇದು ಮಾಡ್ಕೊತೀವಿ. ಬಟ್ ಇಲ್ಲಿ ಏನೂ ಇಲ್ಲ. ಎಷ್ಟಂತ ಹಚ್ತೀರಿ ಕುಲ್ಲ ಜಾಗದಾಗ? ಹಾಗೆ ಬರೇ ಬರ್ತಾರೆ ಬೀಗರು ಸ್ವಾಗತ. ದೇವರು ಏನಂತಾರ, ಮದುವೆ ಮನೆಗೆ ಬಂದಂಗೆ ಬೀಗರುಗಳು ಬಂದಂಗೆ ಹಾಗೆ ಬಂದಂಗೆ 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 ಈಗ ಮಚ್ಚರ್ಗಳು ಬರ್ತಾನೆ ಇರ್ತಾವೆ. ಕಚ್ಚಾಕತ್ತೈತೆ, ಅದಕ್ಕೆ ಹೊಡೆದೆ. ಸೊ ಓಕೆ ಫ್ರೆಂಡ್ಸ್, ಇಲ್ಲಿಗೆ ನನ್ನ ಬ್ಲಾಗ್ನ ಮುಕ್ತಾಯ ಮಾಡ್ತೀನಿ. ಯಾಕಂದ್ರೆ ನಾಳೆ ಮುಂಜಾನೆ ಊಟನೂ ಆಲ್ರೆಡಿ ಆಲ್ಮೋಸ್ಟ್ ಆಗ್ಯದ. ಈಗ ನಾಳೆ ಮುಂಜಾನೆ 7ಕ್ಕೆ ಎದ್ದು ಹೋಗಬೇಕು, 10 ಗಂಟೆಗೆ ಡ್ಯೂಟಿಗೆ ಜಾಯಿನ್ ಆಗಬೇಕು ಅಲ್ಲಿ ಹಾಸ್ಪಿಟಲ್ ಒಳಗೆ. ಸೊ ಹಾಗಾಗಿ ಮುಂಜಾನೆ ಜಲ್ದಿ ಹೋಗುವ ಕಾರಣ ಈಗ ಜಲ್ದಿ ಮಲ್ಕೋಬೇಕು ಅನ್ನೋದೈತಿ ವಿಷಯ. ಇಲ್ಲೇ ನನ್ನ ಬ್ಲಾಗ್ನ ಕಂಪ್ಲೀಟ್ ಮಾಡ್ಲತ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗಿರಿ ಫ್ರೆಂಡ್ಸ್. ಓಕೆ, ಬಾಯ್, ಟಾಟಾ, ಶುಭ ರಾತ್ರಿ ಎಲ್ಲರಿಗೂ.